ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಇದೊಂದು ಓಮಿನಿ ಗಾಡಿ ಕಳ್ಸ್ಕೊಟ್ಟಿದ್ದಲ್ಲ?
ಹಾಂ ಸರ್, ಕಳಿಸಿದ್ದೆ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ಲು ಸಾವಿರದ ಒಂಬೈನೂರ ತೊಂಬತ್ತೆಂಟು.
ಓನರ್
ನೈನ್ಟೀನ್ ನೈಂಟಿ ಏಯ್ಟ್.
ಗಾಡಿ ಓನರ್ ಎಷ್ಟಾಗಿದ್ದಾರೆ?
ಸರ್. ಓನರ್ ಹನ್ನೊಂದು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಇಲ್ಲ, ಲ್ಯಾಪ್ಸ್ ಇದೆ. ಎಫ್ ಸಿ, ಇನ್ಸೂರೆನ್ಸ್ ಎರಡು ಲ್ಯಾಪ್ಸ್ ಇದೆ.
ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹಾಗೆ ಹಾಗೆ ಕೊಡ್ತೀನಿ ಸರ್.
ಟೈರ್ ಚೆನ್ನಾಗಿದೆ, ಟೈರ್ ಕಂಡೀಷನ್?
ಹಾಂ, ಟೈರ್ ನಾಲ್ಕು ಚೆನ್ನಾಗಿದೆ ಸರ್.
ನಾಲ್ಕು ಚೆನ್ನಾಗೈತೆ.
ಹಾಂ, ನಾಲ್ಕು ಚೆನ್ನಾಗೈತೆ.
ಸೀಟಿಗೆ ಎಷ್ಟು, ಫೈವ್ ಸೀಟ್ರ್, ಏಟ್ ಸೀಟ್ರ್ ಇದು?
ಸರ್, ಇದು ಫೈವ್ ಸೀಟ್ರು.
ಫೈವ್ ಸೀಟರ್ ಗಾಡಿ.
ಹಾಂ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತೀರಾ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತೀರಾ?
ಏನಿಲ್ಲ.
ಇದು ಬರೀ ಪೆಟ್ರೋಲಾ, ಏನಾದ್ರು ಸಿ ಎನ್ ಜಿ ಫಿಟ್ಟಿಂಗ್ ಇದೆಯಾ?
L P G plus petrol ಎರಡು ಅಪೂರಲ್ಲಿ ಐತೆ.
L P G plus petrol ಐತೆ.
ಹೌದೌದು.
ಇವಾಗ ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾಂ, ಇಂಜಿನ್ ಕಂಡೀಷನ್ ಚೆನ್ನಾಗಿದೆ, M P F engine.
Location ಗಾಡಿ ಇರೋದು?
ಇದು ಟಿ ನರಸೀಪುರ. ಟಿ ನರಸೀಪುರ, ಹಾಂ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಇದು ಅರವತ್ತೈದು ಹೇಳ್ತಿದ್ದೀನಿ.
ಅರವತ್ತೈದು ಸಾವಿರ?
ಹಾಂ.
ಇದು ಹೆಚ್ಚು ಕಮ್ಮಿ ಆಗುತ್ತಾ, ಫೈನಲ್ ಆಯ್ತಾ ರೇಟು?
ಆಗುತ್ತೆ ಸರ್, ಹೆಚ್ಚು ಕಡಿಮೆ ಆಗುತ್ತೆ.
ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ.
ಫೈನಲ್ ಎಷ್ಟು ಮಾಡ್ಕೊಡ್ತೀರಾ?
ಫೈನಲ್ ಒಂದು ಐವತ್ತು ಸಾವಿರ ಕೊಡ್ತೀನಿ ಸರ್.
ಐವತ್ತು ಸಾವಿರ?
ಹಾಂ, ಐವತ್ತು ಸಾವಿರ ಕೊಡ್ತೀನಿ.
ಮಾಡಲ್ ಎಷ್ಟು, ನೈನ್ಟೀನ್ ನೈಂಟಿ ಏಟಾ?
ನೈನ್ಟೀನ್ ನೈಂಟಿ ಏಯ್ಟ್ ಮಾಡಲು.
ನೈನ್ಟೀನ್ ನೈಂಟಿ ಏಟ್ ಮಾಡಲು.
ಹಾಂ.
ಓನರು?
ಓನರ್ ಹನ್ನೊಂದು.
ಹನ್ನೊಂದು ಓನರ್ ಆಗಿದೆ.
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ಲ?
ಇಲ್ಲ, ಡಾಕ್ಯುಮೆಂಟ್ಸ್ ಲ್ಯಾಪ್ಸ್ ಇದೆ. ಹಾಂ.
ಟೈರ್ ಕಂಡೀಷನ್ ಚೆನ್ನಾಗಿದೆ ಟೈರ್ಗಳು?
ಟೈರ್, ಹಾಂ, ಟೈರ್ ನಾಲ್ಕು ಚೆನ್ನಾಗಿದೆ.
ಲೊಕೇಶನ್ ಏನಂದ್ರೆ?
ಲೊಕೇಶನ್ ಟಿ ನರಸೀಪುರ, ತಿರುಮಗುಡಲ್ ನರಸೀಪುರ, ಹಾಂ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay okay.
Thank you.
Okay.